Hi guys, welcome back my YouTube channel. ಮಾತೆರ್ಲ ಎಂಚೊಲ್ಲರ್? ಮಾತೆರ್ಲ ಹುಷಾರುಲ್ಲರ್ ಯಾನ್ ಎಂಕಲ ಮಸ್ತ್ ಹುಷಾರುಲ್ಲ. ಇತ್ತೆ ಬಯ್ಯದ ಪೊರ್ತು ಎನ್ನ ಮೆಗ್ಗೆ ಶಾಲೆರ್ದ್ ಬತ್ತೆ. ಬತ್ತದು ಚಾ ತಿಂಡಿ ತಿಂದಾಂಡ್, ಬರೇರ ಕುಲ್ಲಾದೆತ್ತೆ. ಅಂಚ ತುಕ ದಾದ ಮತ್ತೆ ಬರೇರುಂಡು, ಎಂಚ ಬರೆಪೆ ನಿಕುಲ್ಲ ತೂಲೆ ಅಂದ್ ವ್ಲಾಗ್ ಮಲ್ತೊಂದುಲ್ಲೆ. ಅಪ್ಪ ಮಸ್ತ್ ಉಂಡ ಬರೇರ?
ಒಂತೆ.
ಸಬ್ಜೆಕ್ಟ್ ತುಲೆ ಮೆಗ್ಗೆನ ಹ್ಯಾಂಡ್ ರೈಟಿಂಗ್. ಒಂದು ರಫ್ ಬುಕ್ ಬರೆತನಾಯೆ. ಒಂದು ಹಿಂದಿ ಹ್ಯಾಂಡ್ ರೈಟಿಂಗ್, ಮ್ಯಾಥ್ಸ್, ಕನ್ನಡ ಇಜ್ಜಪ್ಪು ಮತ್ತೆ?
ಕನ್ನಡ ನೋಟ್ಸ್ ಉಂಡು. ತೋಜಪಾಡೆ.
ಇತ್ತೆ ಬರೇರು ಉಂಡವೆಂದಿಪ್ಪುಲೆ ಬುಕ್ ನೆಟ್ ದಾದ ಬರೇರುಂಡೆ?
ಮ್ಯಾಥ್ಸ್.
ದಾದ ಹೋಮ್ವರ್ಕ್ ಅತ್ತು ನೋಟ್ಸ?
ನೋಟ್ಸ್.
ಕಾಪಿ ಮತ್ತೆ ಬರೇರಿಜ್ಜಪ್ಪು?
ಹಿಂದಿ ಉಂಡು.
ಫಸ್ಟ್ ಕಾಪಿ ಬರೆತೋಡು.
ಒಂದೆಂತ ಜಾಸ್ತಿ?
ಒಂದು ಪಂತಿಜೆರ ಒನ್ ಸ್ಕೇಲ್ ಮಾರ್ಜಿನ್ ಪಾಡೋಡು ಒಂದು?
ಹಾ, ಪಂತೀರ ಐಕೆ ಪಾಡ್ನ.
ಬೊಕ್ಕ ಚೂರು ಬತ್ತೀರಿ ಇಂಚ್ ಈತೆ ಬತ್ತೋಡು.
ಈತೇನೆ.
ನೆಟದ ಪಾಡ್ರ ಅಂತೀರಿ?
ಹಾ, ಒಂದು ಇಂಚಿನ ಈತ್ ಗ್ಯಾಪ್.
ಒನ್ ಸ್ಕೇಲ್ ಮಾರ್ಜಿನ್ ಅಂತಿಜೆರ್? ಎಂಕ್ಲೆಗ್ ಅಂಚ ಇತ್ತು ಒನ್ ಸ್ಕೇಲ್ ಮಾರ್ಜಿನ್ ಮಾಡ್ರೆ. ನಿಕ್ಲೆಗ್ ಅಕ್ಲು ಮಾತ ಎಂಚ ಆಡ್ದಿತ್ತೀರಿ?
ಒಂದು ಇಂಚು ಸೈಡ್ ಪಾಡ್ದಿತ್ತೀರ್.
ಇಜ್ಜೆ, ಈತ್ ಪಾಡ್ರುಂಡು. ಬೊಕ್ಕ ನೆರಿಯೇರುಂಡ ಎಂಕ್ಲೆಗ್ ಉಂದು ಒಂಜಿ ಸ್ಕೇಲ್ ಮಾರ್ಜಿನ್, ಉಂದು ಒಂಜಿ ಸ್ಕೇಲ್. ಬಟ್ ಬೊಕ್ಕ ಬೊಕ್ಕ ಮಲ್ಲ ಮಲ್ಲ ಕ್ಲಾಸ್ ಆನಗ ಉಂದು ಇಪ್ಪುಜಿ, ಉಂದು ಮಾತ್ರ ಇಪ್ಪುನ, ಉಂದು ಮೇಯ್ನ್ ಮಾತ್ರ. ಉಂದಿತ್ತೆ ರಫ್ ಬುಕ್ ಬರೆ ನೋಟ್ಸ್ ಕೊಂದೋದಿತ್ತಿಜರ ನೆಟ್ ಬರೆಪಾದ ನಾನೇ ಮಾತೆಲ್ಲ ರಫ್ ಬರೆತೇರೆ.
ಮಸ್ತ್ ಜನ ನೋಟ್ಸ್ ಪತೋತಿ.
ಓ ಇಜ್ಜಿ, ರಡ್ ರಡ್ ಬೇಲಾಂಡಿತ್ತೆ. ರಫ್ಡ್ ಬರೆಯೊಂದು ಬತ್ತದಿತ್ತೆ ಕೂಡ ನೋಟ್ಸ್ ಕಾಪಿ ಅಂತೊಂದಿಲ್ಲವೇನೆ. ಉಂದು ಬರೇರಿ ಈತ ಚೂರು ನಮಕ್ ಚೂರು ಆಪುಂಡು ಉಂದು. ಆಯೆ ಬರೆದು ಲಕ್ಕನಾಕ ಸ್ಪೀಡ್ ಸ್ಪೀಡ್ ಬರೆಲೆಪ್ಪ. ಅವೇ ಶೋಕ್ ಹ್ಯಾಂಡ್ ರೈಟಿಂಗ್ ಮಲ್ತದೆ. ಹೊಸ ಬುಕ್ ಫಸ್ಟ್ ಪೇಜ್.
ಎಂಕೊಂದು.
ಪನ್ನಗಂತ ಅರೈ ಊರಿಂಡು. ಹ್ಞೂ, ದಾದ ಬರೆಪದೀರ್ ಶಾಲೆಡ್? ಕನ್ನಡ ಬರೆಪದಿರಪ್ಪು? ಬರೆಪದಿಜೆರ್?
ಬೊಕ್ಕಿಂದ ಅದು ಲೆಸನ್ ಮಂತಿದ್ದೀಚೇರೆ
ಲೆಸನ್ ಮಲ್ತಿಜ್ಜೆರ್.
ಬುಕ್
ಲೆಸನ್ ಮಲ್ಪರ ಬುಕ್ ಮಲ್ ತಿಕ್ಕುಜ್ಜೆ ಪೂರ ಬುಕ್ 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 ತಿಕ್ಕುದು ಎಂಕ್ಲೆ ಪೂರ ಲೆಸನ್ ಮಲ್ಪರ ಇತ್ತೆ.
ಬುಕ್ ತಿಕ್ಕುದುಂಡತ್ತೆ ಮೂಜಿ ಟೆಕ್ಸ್ಟ್ ಬುಕ್ ಪೂರ ಬುಕ್ ಒಟ್ಟಿಗೆ ತಿಕ್ಕುದ ಬೊಕ್ಕನೆ.
ಸೈನ್ಸ್ ಸೋಷಲ್ ಲ್ಯಾಪ್ಟಾಪ್ ಜದಪ್ಪ ಬೇರೆ ಪಿಕ್ಚರ್ ಪೂರ.
ಸನ್ಲೈಟ್ ಹಾಕೋದುಂಡು ಇಜ್ಜಿ ಅಂಚ ದೀತ್ ಲೈಟ್ ಊರೊಂದುಂಡು. ನಟ್ಟಿತ್ತು ಬರೆಪರಪ್ಪು
ಉಯ್ತು ಆ
ಬರೆಪಿದ್ದೀರಾ? ಒಂದು ಇಂಗ್ಲೀಷ್ ಕಾಪಿ ಇಂಗ್ಲೀಷ್ ಕಾಪಿ ನೀವು ಬರೆದಿಚ್ಚೆ
ಇಜ್ಜಿ.
ನಟ್ಟಿ ತಂದಿಯಾ ರಾಂಗ್ ಒಂದೇ ಕರೆಕ್ಷನ್ ಮಾಡ್ತಾನೆ.
ಈ ಡೇಟ್ ಪಾತಿಚ್ಚಿದೆ ಪನ ಎತ್ತು ತಾರೀಕಿಗೆ ಕೋಡೆ ತಮರಾನಿ ಕರೆಕ್ಷನ್ ಮಲ್ದೀರ್.
ದಾಲ ಬರೆಪಾದಿಜ್ಜರು ಇನಿ ಅವು ಮಾತ್ರನೇ ಬರೆಪಾದಿನಪ್ಪು ಅವೇ ಮ್ಯಾಥ್ಸ್ ನೋಟ್ಸ್
ಅವು ಉಂದು ಬೊಕ್ಕ ಒಂದೊಂತ ಒಂದೊಂಜಿ ಹೋಮ್ವರ್ಕ್ ಉಂಡು ಒಂದು ತುಲೆ ಫೈಂಡ್ the
ಅತ್ತೆ ಶಾಲೆ ದಾಲ ಬರೆಪಾದಿಜ್ಜರೆ
ಖಾಲಿ ಒಂದು ಬಾಯ್ಡ್ ಪನ್ಪುನು ಆತೆ ಬರೆಯರ್ದಾಲಿ ಶಾಲೆಡ್.
ಅವು ಹೋಮ್ವರ್ಕ್ ಮಂತನತೆ ಬಾಯ್ಡ್ ಬೊಕ ಹಾಂ ಕ್ಲಾಸ್ ಮಂತದೀರು ಬರೆಯರ ಇತ್ತೀಚೆ.
ಹ್ಞೂ ಲೆಸನ್ ಪನ್ಪೇರು ಬಾಯ್ಡ್. ಹ್ಞೂ
ಮತ್ತೆ ಅಮ್ಮಲ ಮೆಗ್ದಿಲ ಇಜ್ಜೇರು ಅಕಲ್ ಬೊಲ್ಪು ಪೋತೇರು ಅನ್ನ ಮೆಗ್ದಿನ ಅಡ್ಮಿಷನ್ ಅಲ್ಪ ಮತ್ತೆ ಒಂಚೂರು ಬೇಲೆ ಇಪ್ಪುಂಡತೆ ಪಾತೆರ್ ನಾವು ಒಂದು ಮಾತ ಅಂಚ ಬೊಲ್ಪ ಪೋತೆರ್ ನನಲ ಬತ್ತದಿಜ್ಜೆರ್ ಅವು ಕುಡ್ಲ ಬಾರ ಅಂಚ ಮಸ್ತ್ ದೂರಲ ಉಂಡತೆ ಅಂಚ ಬರೊಂದುಲ್ಲೆರಿಗೆ ಬರ್ಪುನೆರ್ದ್ ದುಂಬು ಈ ಜನತ ಬರೆದು ರೆಡಿ ಆವೊಡು. ಈ ಜನ ಬರೇರ ಬತ್ತಿ ಬೆಟ್ಟಿಗೆ ಕುಲ್ಲು ನನಿ ಜಿನಿ ಕುಲ್ಲದು ನಾನು ವ್ಲಾಗ್ ಮಲ್ಪೆ ಐಕೋಸ್ಕರ ಆಂಡಲ ಬತ್ತು ಕುಲ್ಲು ಬೇಗ ಅಂದ್ ಅಂಚ ಬೇಗ ಕುಲ್ದೆ ಬರೇರ. ಟಿ ವಿ ದೀದಿತ್ತೆ ಟಿ ವಿ ಆಫ್ ಮಲ್ತದಿತ್ತೆ ಬರೇರ ಕುಲ್ಲದು ನಾನು.
ಇತ್ತೆ ಕ್ಲಾಸ್ ಮಾತ ಸ್ಟಾರ್ಟ್ ಆತಿಜಿಗೆ ಪಂಡ ಟೆಕ್ಸ್ಟ್ ಬುಕ್ ನನಲ ತಿಕ್ಕುದಿಜ ಅಕ್ಲೆಗ್. ಏತ್ ತ್ರೀ ಸಬ್ಜೆಕ್ಟ್ ಬುಕ್ ಅದನ ತಿಕ್ಕುದುಂಡು, ನನಲ ಬಾಕಿ ಉಂಡು. ಪೂರ ಸಬ್ಜೆಕ್ಟ್ ಬುಕ್ ತಿಕ್ಕಂದೆ ಸ್ಟಾರ್ಟ್ ಮಲ್ಪುಜೆರ್ಗೆ ಕ್ಲಾಸ್. ಬಟ್ ಚುಚೂರು ಕ್ಲಾಸ್ ಮಲ್ತೊಂದುಲ್ಲೆರುಡ ಇಂಚ ಬೇಸಿಕ್ ಲೆಕ್ಕದಾಲ. ಅಂಚ ಬರೆ ರಾತಿ ಇಜ್ಜಿತ್ತೆ. ತೂಲೆ ಬರೆಪುನ ಲಕ್ಕದು ಬಲ್ತೆ ಅಮ್ಮನಕ್ಲು ಬರೊಂದುಲ್ಲೆರೆನ್ ಪಂದ್. ಅಕ್ಲು ಅಲ್ಪ ಸ್ಟ್ರಕ್ ಆಯ್ರೇರ ತಿಕ್ಕಿಯರೋಡ ಪಾತೆರ. ಬೇ ಬಲ್ತೆ ದಾಂಡ್ ಮುಲ್ತುರ್ದು ಹಿಂಗೆ ಗೊತ್ತೇತ್ತನ ಇಕ್ಕೇನ್ ಪಕ್ಕ ಕುಲ್ಲದನ್ ಬರೆಪಾರ. ನನ ಬತ್ತದ ಏತ್ ಪೊರ್ತುಂಡ ಬರೇರ ಕುಲ್ಲಾರ. ಅಕಲ್ನ ತೊಟ್ಟೆ ಬ್ಯಾಗ್ ಮಾತ ಪತೊಂದು ಬರೇರ. ಗೊತ್ತೆತ್ತುಂಡ ಇಕ್ಕೆ ಬ್ಯಾಗ್ ಊರು ದುಂಬು ತುಂಬೊಂದು ಬತ್ತುಂಡ ದಾದಂಡಂತೂ.
ಛೀ, ನರಕದಂತ ಇದು.
ಬೊಕ ನರಕದ ಬಾಯಿಡ್ ಮಾತ್ರ ಬೋಡು ತಿನರ.
ಏತ್ ಚೂಡೆ ಕಥ.
ಚೂರೆ ಪತೊಂಬತ್ತದೇರು ನೆನ್ಪೇರು ಅತ್ತೇರು ಅಮ್ಮಲ ಮೆಗ್ದಿಲ. ಇತ್ತೆ ಮೆಗ್ಗೆ ಬರೆದು ಪೋಯೆ ಸೈಕಲ್ ಅತೊಂದು ಗೊಬ್ಬರ ಕತ್ತಲೆ ಆಪುನೆರ್ದು ಪಟ ಪಟ ಬರೆದು ಪಕ್ಕ ಪಕ್ಕ ಪೋಯೆ. ಎಂಕಲ್ನ ಕಿದೆಕ್ ಇತ್ತೆ ಒಂಚೂರು ಪೆತ್ತದೆತ್ತುನಾರು ಉಂಡು. ಅಂಚ ಇತ್ತೆ ಏಪ ಬರ್ಪುಂಡು ಗೊತ್ತುಜಿ. ಅಂಚ ಒಂಚೂರು ಕಿದೆ ಚೂ ಚೂರು ಡ್ಯಾಮೇಜ್ ಆತುಂಡು. ಪಂಡ ಈತ್ ದಿನ ಪೆತ್ತಲ್ ಇತ್ತಿಜಿ. ಬೊಕ್ಕ ಒಟ್ಟಾರೆ ಕನಕ್ ಬೊಕ್ಕ ತಾರೆ ಅವು ಉಂದು ಮಾತ ದೀದಿತ್ತ. ಅಂಚ ಒಂಚೂರು ಕ್ಲೀನ್ ಮಲ್ತೊಂದಿತ್ತೆರ್ ಇನಿ ಪೊಪ್ಪ. ತುಕ ದಾದ ಆತುಂಡು ಅಂದ್ ಒಂಚೂರು ಇನಿ ಪೊಯ್ಯೆ ಅಲ್ಪರ್ದ್ ಕೊನರಿತ್ತಿನ ಒಂಚೂರು ಹೆಲ್ಪ್ ಮಲ್ತಿತ್ತೆ ಅನ್ನ. ಒಂದು ಪೊಯ್ಯೆ ಕೊನಾರಿತ್ತನ ಅಲ್ಪ ದಾದ ಸೈಡ್ ಒಂಚೂರು ಉಂದು ಮಲ್ತಿದೆರ್ ಸಿಮೆಂಟ್ ಪಾಡ್ದು. ಕಲ್ಲು ಕೊನತ್ ದೀತೆರ್. ನನದ ಬೇಲೆ ಎಲ್ಲೆ ಮಲ್ಪೆರೋಡ. ಫುಲ್ ಮಸ್ತ್ ಇತ್ತೆ ಗಲೀಜಾತುಂಡು ಪೂರ ಆದ್ ಬೊಕ ಸೋಕಾಪುಂಡು. ಒಂಜಿ ಚೂರು ಬರ್ರನೆ ಆಪುಜಿ ಆತ್ ಉಮಿಲ್ ಉಂಡು. ಬಾರಿ ಉಮಿಲ್. Green green green. ಇನಿ ಕೋಡೆ ಮಾತ ಆತ್ ದೊಂಬೆ ಇತ್ತುಂಡು. ಇನಿ ಒಂಥರ ಬರ್ಸ ಜಾಸ್ತಿ ಇತ್ತುಂಡು. ಜಾಸ್ತಿ ಪಂಡ ಪನ್ಪುನಾತತ್ ಕಂಪೇರ್ ಮಲ್ತುಂಡ ಒಂಚೂರು ಜಾಸ್ತಿ ಇತ್ತುಂಡು. ಕೋಡೆ ಹಾಸ್ಪಿಟಲ್ ಪೋದಿತ್ತೆ. ಅಂಚ ಕೋಡೆ ವ್ಲಾಗ್ ಮಲ್ತಿತ್ತಿಜೆ. ಬೊಕ ಅವ್ವೇ ಮೆಗ್ದಿನ ಬರ್ಡೇದನೆ ವ್ಲಾಗ್ ಕಂಟಿನ್ಯೂ ಮಲ್ತುದು ಸಪ್ರೇಟ್ ಸಪ್ರೇಟ್ ಮಲ್ತ್ ಪಾಡ್ದಿತ್ತುನ. ದಾಯೆ ಹಾಸ್ಪಿಟಲ್ ಪೋತುನಂಡೆ ವ್ಲಾಗ್ ತೂತುನಕ್ಲೆ ಗೊತ್ತಿಪ್ಪು, ತೂವನ್ನಕ್ಲೆ ಪನ್ಪೇನ್. ಮಸ್ತ್ ದಿನ ಆತುಂಡು, ಫೈವ್ ಮಂತ್ ದಾನ ಆಂಡ್ ಎಂಕ್ ಬ್ಯಾಂಗ್ಳೂರ್ ಇಪ್ಪುನಗ ಆಕ್ಸಿಡೆಂಟ್ ಆದಿತ್ತುಂಡು. ಕಾರ್ಗ್ ಚೂರು ಬೇನೆ ಆದಿತ್ತುಂಡು. ಅವ್ವೇ ಬೇನೆ ಗುಣ ಆದಿತ್ತುಂಡು ಪೂರ. ಅಪಗ ಮತ್ತೆ ಒಂಚೂರು ಜೋರಾದಿತ್ತುಂಡು. ಐಡ್ದ್ ಬೊಕ್ಕ ಊರು ಪೋನ ಮಾತ ಬೇನೆ ಇತ್ತುಂಡು. ಎನ್ನ ಬೇನೆ ಫುಲ್ ಕಂಪ್ಲೀಟ್ ಗುಣ ಆದಿತ್ತಿಜಿ ಕಾರ್. ಆಂಡಲ ನಾವು ಟೈಮ್ ತಾಗುಣತೆ ಗುಣ ಆವರ ಅಂದ್ ಯಾನ್ಲ ಒಂಚೂರು ಉಂದು ಮಲ್ತೆ. ಊರುಗ್ ಮಾತ ಪೋಯಿ ಅವ್ಲ ಬೇನೆ ಆವೊಂದಿತ್ತುಂಡು. ಯಾನ್ ಇನ್ನೇವು ಬೇನೆ ಇಜ್ಜಿಂಡಲ ಆಪುಂಡು ಆತ್ ತಿರ್ಗುನಾಗ ಅಡೆ ಇಡೆ ಪೋನಾಗ ಒಂಚೂರು ಬೇನೆ ಆಪುಂಡೊಂದು ಬುಡಿಯನ ಮಂಡೆಡ್ ದೆತ್ತೆ ಸೈಯಡ್ ಗುಣ ಆಪುಂಡೊಂದು. ಐಡ್ದ್ ಇತ್ತೆಲ ಆತೆ ಇಲ್ಲ ಬತ್ತುದು ಒರ ಹಾಸ್ಪಿಟಲ್ ಪೋಡು ಪೋಡು ನೆಂದಿತ್ತೆ. ಆಂಡಲ ಯಾನೊಂಜಿ ದಾಯೆಗ್ ಏಪಲ ಹಾಸ್ಪಿಟಲ್ ಗಡಿ ಗಡಿ ಪೋಪುನ ಮಾತ್ರೆ ಅವು ಉಂದುಂದು ಆಪುಂಡು ಇಂಚೆನೆ ಗುಣ ಆವಡ್ ಯಾನ್ ಎನ್ನುನ. ಬಟ್ ಅಂದು ಮೋಲ ಮೆಗ್ದಿನ ಬರ್ಡೇದಾನಿ ಒಂಚೂರು ಶಾಪಿಂಗ್ ಪೋಯ, ಬೊಕ ಇಲ್ಲಡ್ಲ ಆತೆ ಒಂಚೂರು ಬಿರಿಯಾನಿ ಮಲ್ತೆ, ಬೊಕ ಚೂರು ಡೆಕೋರೇಷನ್ ಮಲ್ತನ ಆತೆ. ಒಂಚೂರು ಚೂರು ಉಂದೆ ಉಂತುದುನ ಆತ ಚೂರು ಉಂತುನಗನೇ ಕಾರ್ ಮಸ್ತ್ ಬೇನೆ ಆವರೆ ಸ್ಟಾರ್ಟ್ ಆಂಡ್. ಅವು ಬೇನೆಲ ಸ್ಟಾರ್ಟ್ ಆಂಡ್, ಒಂಥರ ಸೆರ್ತೆದ ಲೆಕ್ಕಲ ಒಂಥರ ಆಂಡ್, ಮಸ್ತ್ ದಪ್ಪದ ಲೆಕ್ಕಲ ಆಪುಂಡು. ಒಂಜಿ ಪಕ್ಕ ಒಂಚೂರು ಜಾಸ್ತಿ ಉಂತು ಪೆಟ್ಟಿಗೆ ಇತ್ತೆನೇ ಇಂಚ ಚೂರು ಉಂತಿ ಪೆಟ್ಟಿಗೆ ಇಂಚ ಆಂಡ ಕೇರ್ಲೆಸ್ ಮಲ್ತಂಡ ಮಿನಿ ಎಲುಕುದಲ ಪ್ರಾಬ್ಲಮ್ ಉಂಡಾ ಅನ್ಪಂದು ಹಾಸ್ಪಿಟಲ್ ಪೋಯ. ಹಾಸ್ಪಿಟಲ್ ಪೋದು ಎಕ್ಸ್ರೇನೆ ದೆಪ್ಪಾಗಂತ ಎಂಕಲೆ ದೆಪ್ಪಾಯ ಪಂಡ ಅಕ್ಕ ಬೊಬ್ಬೆ ಆರ್ದು ಲೆಪ್ಪುನೆ ಉಂತುಲೆ ಅವೆನ್ ಕಂಟಿನ್ಯೂ ಮಲ್ಪೆ. ಅಲ್ಲಿ ಇತ್ತೆ ದಾಯಿ ಲೆಪ್ಪುನ ಅಂಡ ಉಮಿಲಿಗ್ ಮಸ್ತ್ ಉಮಿಲುಂಡು ಬಯ್ಯದ ಪೊರ್ತು ಪಿದೈ ಬರ್ರನೆ ಆಪುಜಿ. ಐಕ್ ಬೀಡಿದ ಚೂರು ಮಾತುಂಡತೆ ಅಂಚ ಐಕ್ ಒಂಚೂರು ಸೂಕುಂಡ ಪುಗೆಕ್ ಪೋಪುಂಡತೆ ಉಮಿಲ್. ಅಂಚ ದಾದ ಪುಗೆ ಪಾಡೊಂದುಲ್ಲು. ಎಂಕ್ ನೆತ್ತ ಸ್ಮೆಲ್ ಮಸ್ತ್ ಇಷ್ಟ, ಪುಗೆತ ಸ್ಮೆಲ್. ತುಲೇತ್ ಪುಗೆ ಬರೊಂದುಂಡು ಮೂಲಕ್ಕ ಮಲ್ತನ ಪೂರ ಇಡೀ ಇಲ್ಲದ ಲೈಫ್ ಪೂರ ಪೋತುಂಡು. ಇಪ್ಪಡ್ ಒಂಚೂರು ಉಮಿಲ್ ಸೈಪುಂಡು. ಯಾವಂತ ನೆಕ್ಸ್ಟ್ ಮತ ಪ್ರಾಬ್ಲಮ್ ಆಂಡ ಇತ್ತೇನೆ ಸಾಲ್ವ್ ಮಲ್ತುಂಡ ರಗಾಳಿಜಿ ಎನ್ನ ಟೆನ್ಷನ್ ಸಾಲ್ವ್ ಆಪುಂಡತ ಅಂದ್ ಇಂದ್ ಹಾಸ್ಪಿಟಲ್ಗೆ ಪೋಯ. ಬೇನೆನೆ ಗುಣ ಒಂದಿಜ್ಜಿ ಅಂಚ ಡೌಟುಗೋಸ್ಕರ ಆಂಡಲ ದೆಪ್ಪಾಗ ಅಂದ್ ಪಂಡೆ ನಮ್ಮಲ. ಅಂಚ ದೆಪ್ಪಾಯ. ದೆಪ್ಪದ ಅದಕ್ಕೆ ದಾಲ ಪ್ರಾಬ್ಲಮ್ ಇಜ್ಜಿ ಅಂದ್ ಪಂಡೇರ್. ಅವು ಜಾಸ್ತಿ ಪಂಡ ಎಂಕ್ ವೀಕ್ನೆಸ್ಲ ಜಾಸ್ತಿ ಆಯ್ತು. ಅಂಚ ಜಾಸ್ತಿ ಉಂತುನಗ ಕೆಲವರು ಅಂಚ ಆಪುಣಿಗೆ ಬೊಕ್ಕ ಕಾರಿಗೆ ಜಾಸ್ತಿ ಎಕ್ಸಸೈಸ್ ಮಲ್ಪರಂಡೇರ್. ಬೊಕ್ಕ ಯಾನ್ ಜಾಸ್ತಿ ನಡಪುನಂಡ ನಾರ್ಮಲ್ ದುಂಬು ಎಂಚ ನಡತೊಂದಿತ್ತೆ ಅಂಚನೆ ಸ್ಪೀಡ್ ನಡಪೆ. ಬಟ್ ಯಾನ್ ಉಂತರೆ ಇಪ್ಪುನ ಜಾಸ್ತಿ ಪ್ರೆಷರ್ ಈ ಕಾರಿಗೆ ಪಾಡೊಂದಿತ್ತಿಜಿ, ಈ ಕಾರಿಗೆ ಮಾತ್ರ ಪಾಡೊಂದಿತ್ತೆ. ಅಂಚ ನಾರ್ಮಲ್ ಆದ್ ಇಪ್ಪೊಡು, ರಡ್ಡ್ ಕಾರಿಗ್ಲ ಸೇಮ್ ಪ್ರೆಷರ್ ಪಾಡೊಡು ಅಂದ್ ಪಂಡೇರ್. ಪಂಡ್ ಇಜ್ಜಿಂಡ ಒಂಜಿ ಕಾರ್ ವೀಕ್ ಆಪುಂಡು ಅಂಡೇರ್. ಅಂಚ ಬೊಕ್ಕ ದಪ್ಪಲ ಉಂಡಿಗೆ ಕಾರ್ ಒಂತೆ ಜೆಪ್ಪುನಗ ಒಂಚೂರು ಮಿತ್ತ್ ದೀವರ ಅಂಡೇರ್ ಆತೆ. ಬೊಕ್ಕ ಇಂಚ ಮಾತ ದಾಲ ಪ್ರಾಬ್ಲಮ್ ಇಜ್ಜಿಂದ್ ಪಂಡೇರ್. ಬೊಕ್ಕ ಪೆಟ್ಟಾತುಂಡತೆ ಅವು ಏಪಗೊರ ಆಂಡಲ ಅಂಚ ಬೇನೆ ಬರೊಂದು ಇಪ್ಪುಂಡಿಗೆ ದಾದ ಅನ್ಪುನ ನಸೀಬ್. ಬೊಕ್ಕ ಉಂದೆ ಮೆಗ್ಗೆ ಬತ್ತೆ ಇಂಚಿ ಸೈಡ್ ಸೈಕಲ್ ಉಲ್ಲ ಅಂಚ ಎಂಕುಲು ಇತ್ತಿಜತ ಅಂಚಾದ ಉಮಿಲ್ ಈತ್ ಜಾಸ್ತಿ ಆತನ ದಾದನ್ ಗೊತ್ತುಜಿ. ಅತ್ತ ಎಂಕ್ಲೆ ಇಲ್ಲಡ್ ಮಾತ್ರ ಆತ ನೆಟೆ ಪನ್ಪೆರ್ ಮಾತೆರ್ಲ ಉಮಿಲ್ ಜಾಸ್ತಿ ಉಂಡು ಅಂದ್. ಪಂಡ ಎಂಕುಲು ಅಂಚಿ ಸೈಡ್ ರಬ್ಬರ್ ತೋಟ ನಿಪ್ಪುನತೆ ಅಂಚಾದ್ ಉಮಿಲ್ ಜಾಸ್ತಿ ಆದಿಪ್ಪೊಡು. ಬೊಕ್ಕ ಬರ್ಸಲ ಚುಚ್ಚುರು ಚುಚ್ಚುರು ಬೂರ್ನತೆ. ಅಂಚ ಪಿದೈ ಎಂಕುಲು ಬರ್ಪುನೇ ಇಜ್ಜಿ ಪಿದೈ ಇಂಚ ಉಮಿಲ್ ಇತ್ತುಂಡ. ವ್ಲಾಗ್ ಮನ್ಪರಂದೆ ಬರ್ಪುನ. ವ್ಲಾಗ್ ಈತೆ ಗೈಸ್, ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Bye bye.